ಅವರು ಮಂತ್ರಿ, ಉಸ್ತುವಾರಿ ಮಂತ್ರಿ ಇದ್ದರು. ಕೃಷ್ಣ ಬೈರೇಗೌಡರು ಬಂದ ಮೇಲೂ ಒಂದು ಸಭೆ ಮಾಡಿದರು. ಒಂದು 50,000 ಜನ ಸೇರಿದ್ರು ಅಂತ ಕೇಳಿದ್ದೇನೆ. ಅದೇನೋ ಹಾಸನದಲ್ಲೇ ಪರ್ಟಿಕ್ಯುಲರಾಗಿ ಹಾಸನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿದರು. ಬಹುಶಃ ಹಾಸನ ಮುಗಿಸ್ಲೇಬೇಕು ಅಂತೋ ಅಥವಾ ದೇವೇಗೌಡರ ಜಿಲ್ಲೆ ಮುಗಿಸ್ಲೇಬೇಕು ಅಂತ ಗೊತ್ತಿಲ್ಲ ನನಗೆ, ಅಂತೂ ಮಾಡಿದ್ದಾರೆ. ಅದನ್ನು ಬೆಳಿಗ್ಗೆ ರೇವಣ್ಣವ್ರಿಗೆ ಮಾತಾಡಿದೆ. ಈ ತಿಂಗಳು ಕೊನೆಯಲ್ಲಿ ಒಂದು ಸಭೆ ಮಾಡೋಣ ಕಣೆ, ಪಾರ್ಲಿಮೆಂಟ್ಗೆ ಹೋಗೋಕ್ಕಿಂತ ಮುಂಚೆ. ಜನವರಿ 30ನೇ ತಾರೀಕು ಜಂಟಿ ಅಧಿವೇಶನ ಆಗುತ್ತೆ. February 1 budget session. ಅದರಿಂದ ಈ ತಿಂಗಳ ಅಂತ್ಯದಲ್ಲಿ ಹಾಸನದಲ್ಲಿ ಒಂದು ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ರೇವಣ್ಣವ್ರಿಗೂ ಹೇಳಿದ್ದೇನೆ, ಕುಮಾರಸ್ವಾಮಿಯವ್ರಿಗೂ ಹೇಳಿದ್ದೇನೆ. ಅವರು ಜನವರಿನಲ್ಲಿ, ಈ ತಿಂಗಳ ಅಲ್ಲ, ಜನವರಿನಲ್ಲಿ, ಜನವರಿ 23, 24, 25ರೊಳಗೆ ಸಭೆ ಮಾಡಬೇಕು ಅಂತ ರೇವಣ್ಣವ್ರಿಗೂ ಹೇಳಿದ್ದೀನಿ, ಕುಮಾರಸ್ವಾಮಿಯವ್ರಿಗೂ ಹೇಳಿದ್ದೀನಿ.
ಜನವರಿ ಜನವರಿ ಜನವರಿ.
ಒಂದು ಸಭೆ ಅಂತೂ ಮಾಡ್ತೀವಿ, ಸಾಧ್ಯವಾದರೆ ಇನ್ನೊಂದು ಕಡೆ ಇನ್ನೊಂದು ಸಭೆನೂ ಮಾಡ್ತೀವಿ. ಬರೀ ಹಾಸನ ಒಂದೇ ಅಂತಲ್ಲ, ಜನವರಿ ಎಂಡೊಳಗೆ ಅಟ್ಲೀಸ್ಟ್ ಒಂದು 2 ಸಭೆಗಳನ್ನು ಮಾಡಬೇಕು ಅನ್ನೋದು ನನ್ನ ಮನಸ್ಸಿನ ಆಕಾಂಕ್ಷೆ ಇದೆ. ರಾಜ್ಯ ಸರ್ಕಾರದ ಸಾಧನೆ, ಅವರ ಅಥವಾ ವೈಫಲ್ಯತೆ, ಇವೆಲ್ಲವನ್ನು ಕುಮಾರಸ್ವಾಮಿಯವರ ಅನುಭವದಲ್ಲಿ ಎಳೆ ಎಳೆಯಾಗಿ ಬಿಡಿಸಲಿಕ್ಕೆ ಸಾಧ್ಯ ಇದೆ. ನನಗೆ ಮರವು ಜಾಸ್ತಿ, ಮರೆತು ಹೋಗಿದೆ, ಹಳೆ ವಿಷಯಗಳು ಜ್ಞಾಪಕ ಬರೋಲ್ಲ. ಯಾಕೆಂದರೆ ವಯಸ್ಸಾಯಿತು ನನಗೆ 93, ಜ್ಞಾಪಕ ಬರೋದಿಲ್ಲ, ಏನು ಮಾಡೋದು. ಆದ್ದರಿಂದ ಕುಮಾರಸ್ವಾಮಿಯವರಂತೂ ಮುಂದಿಟ್ಕೊಂಡೇ ಮಾಡ್ತೇವೆ. ನಿಖಿಲ್ ಕುಮಾರಸ್ವಾಮಿಯವರು, ನಮ್ಮ ಚಿಕ್ಕನಹಳ್ಳಿ ಸುರೇಶ್ ಬಾಬು ಅವರು ಒಂದು 53, 54 ಕ್ಷೇತ್ರ, 60 ಕ್ಷೇತ್ರದಲ್ಲಿ ಓಡಾಡಿದ್ದಾರೆ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಸದಸ್ಯರುಗಳು ಯಾರನ್ನ ಅದು ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಾಥಮಿಕವಾದಂಥ ಸಭೆ ನಡೆಸಿದ್ದಾರೆ ಅಂತ ಕೇಳಿದ್ದೇನೆ ನಾನು. ಆ ವಿಷಯದಲ್ಲಿ ಏನು ಅಷ್ಟೊಂದು ಮಧ್ಯ ಪ್ರವೇಶ ಮಾಡಿ ಅವರು ಮಾಡಿರೋ ತೀರ್ಮಾನನ ಮಾರ್ಪಾಡು ಮಾಡಬೇಕು ಅನ್ನೋದು ಏನು ನನ್ನ ಮನಸ್ಸಲ್ಲಿ ಇಲ್ಲ. ಆದರೆ ಜನಗಳ ಮುಂದೆ ಹೋಗಿ ಇವತ್ತೇನು ಸರ್ಕಾರದ ಸಾಧನೆ, ವೈಫಲ್ಯತೆ, ಕುಮಾರಸ್ವಾಮಿಯವರ ಕಾಲದಲ್ಲಿ ಮಾಡಿದಂಥ ಕೆಲವು ಜನಪರವಾದ ಕಾರ್ಯಕ್ರಮಗಳು ಹೇಗೆ ಮೊಟಕುಗೊಳಿಸಿದ್ದಾರೆ, ಈ ಎಲ್ಲ ವಿಷಯನ ಸಾರ್ವತ್ರಿಕ ಜನತೆಯ ಮುಂದಿಡೋದು ಸಭೆಯಲ್ಲಿ ಅವಶ್ಯಕ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅದರಿಂದ ಈ ಜನವರಿ ಅಂತ್ಯದೊಳಗೆ ಸಭೆಗಳನ್ನು ಮಾಡ್ತೇವೆ. ನಾನು ಇವತ್ತು ಒಂದು ವಿಷಯ ಪೇಪರ್ ಕೊಡಪ್ಪ. ಈ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಇದೆಯಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.